ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಮದುವೆ ಅನ್ನೋದು ಏಳೇಳು ಜನ್ಮದ ಋಣಾನುಬಂಧ ಅಂತಾರೆ. ಎಲ್ಲೋ ಇದ್ದವರು ಇನ್ಯಾರಿಗೋ ಜೋಡಿಯಾಗ್ತಾರೆ. ಗುರುತು ಪರಿಚಯ ಇಲ್ಲದವರೇ ಜೀವನ ಇಡೀ ಸಂಸಾರ ಮಾಡ್ತಾರೆ. ತಂದೆ ತಾಯಿ ತನ್ನವರನ್ನೆಲ್ಲ ಬಿಟ್ಟು ಬರೋ ಹೆಣ್ಮಕ್ಳು ಯಾರೊಬ್ಬರಿಗೂ ಗೊತ್ತಿರದ ಮನೆಯಲ್ಲಿ ಬದುಕಿನ ಕನಸು ಕಾಣ್ತಾರೆ. ಇದೊಂಥರ ಇಂಟ್ರೆಸ್ಟಿಂಗ್ ಅನ್ಸಿದ್ರೂ ಪ್ರತಿಯೊಬ್ಬರ ಜೀವನದಲ್ಲಿ ನಡೆಯೋದು ಸರ್ವೇ ಸಾಮಾನ್ಯವಾಗ್ಬಿಟ್ಟಿದೆ. ಮೊದಲೆಲ್ಲ ಹೇಗಿತ್ತು ಅಂದ್ರೆ ಮನೆಯಲ್ಲಿ ಇವನೇ ಹುಡುಗ ಅಥವಾ ಹುಡುಗಿ ಅಂದ್ರೆ ಮುಗ್ದೋಗ್ತಿತ್ತು. ಮಕ್ಕಳಾದವರು ಕಣ್ಮುಚ್ಕೊಂಡು ಮದುವೆ ಆಗಬೇಕಿತ್ತು. ಹುಡುಗ ಹೇಗಿದ್ದಾನೆ, ಚೆನ್ನಾಗಿದ್ದಾನ, ಒಳ್ಳೆಯವನ, ಅದ್ಯಾವುದನ್ನು ಕೇಳೋ ಹಾಗಿರ್ಲಿಲ್ಲ. ಈಗೀಗ ಕಾಲ ಬದಲಾಗಿದೆ. ಅವರಿಗೂ ಇಷ್ಟ ಬಂದವರನ್ನ ಅವರೇ ಆಯ್ಕೆ ಮಾಡ್ಕೊಳ್ಳೋ ಸ್ವಾತಂತ್ರ್ಯ ಸಿಕ್ಕಿದೆ. ಆತ್ಮೀಯರೇ, ಮದುವೆ ಬಗ್ಗೆ ಇಷ್ಟೆಲ್ಲ ಪೀಠಿಕೆ ಹಾಕಿದ್ದು ನಟಿ snhesha eshwar ಅವರ ಮದುವೆ ಕಥೆಯನ್ನ ನಿಮ್ಮ ಮುಂದೆ ಬಿಚ್ಚಿಡೋದಕ್ಕೆ. ಇವರು ಮದುವೆ ಆದ ಶೈಲಿ ಕೇಳಿದ್ರೆ ನಿಜಕ್ಕೂ ನೀವು ಶಾಕ್ ಆಗ್ಬಿಡ್ತೀರಾ. ಹೀಗೆಲ್ಲ ಆಗುತ್ತಾ, ಹೆಣ್ಣಿನ ಮನೆಯವರು ಒಪ್ಕೊಂಡ್ ಬಿಡ್ತಾರಾ ಅನ್ನೋ ಅಚ್ಚರಿಯಾಗುತ್ತೆ. ಆತ್ಮೀಯರ, ನಟಿ snhesha eshwar ಅವರ ಮದುವೆ ಕತೆ ಹೇಳೋದಿಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕನ್ನಡ ಕಿರುತೆರೆ ಸಿನಿಮಾಗಳಲ್ಲಿ ಮಾತ್ರ ಅಲ್ಲ, ಪರಭಾಷೆಯಲ್ಲಿಯೂ ಹೆಸರು ಮಾಡಿದ ನಟಿ snhesha eshwar ಮೂಲ ಕನ್ನಡತಿಯಾದರೂ ತೆಲುಗು, ತಮಿಳು, ಮಲಯಾಳಂನ ಹತ್ತಾರು ಸೀರಿಯಲ್ಗಳಲ್ಲಿ ನಟಿಸಿ ಸೈ ಅನ್ಸ್ಕೊಂಡವರು. ಕನ್ನಡಕ್ಕಿಂತ ತಮಿಳು, ತೆಲುಗು ಮತ್ತು ಮಲಯಾಳಂನಲ್ಲೇ ಇವರಿಗೆ ಬಹುಬೇಡಿಕೆ ಇದ್ದಿದ್ದು. ಸ್ನೇಹ ಬಣ್ಣದ ಬದುಕಿಗೆ ಕಾಲಿಟ್ಟು ಇಪ್ಪತ್ತು ವರ್ಷ ಆಗ್ತಾ ಬಂತು. ಇಪ್ಪತ್ತು ವರ್ಷ ಅಂದರೆ ಸಾಮಾನ್ಯ ಮಾತಲ್ಲ ಬಿಡಿ. ಈಗೆಲ್ಲ ಮಾಡಿದ ಒಂದೆರಡು ಸಿನಿಮಾಗೋ ಅಥವಾ ಧಾರಾವಾಹಿಗೆ ಬಣ್ಣದ ಬದುಕು ಅಂತ್ಯ ಆಗುತ್ತೆ. ಅವಕಾಶ ಅನ್ನೋದು ಅಲ್ಲಿಗೆ ಮುಚ್ಚಿದ ಬಾಗಿಲಿನಂತಾಗುತ್ತೆ. ಆದರೆ ಸ್ನೇಹ ಈ ಬಣ್ಣದ ಬದುಕಲ್ಲೇ ಇಪ್ಪತ್ತು ವರ್ಷ ಕಂಪ್ಲೀಟ್ ಮಾಡಿದ್ದಾರೆ ಅಂದರೆ ನಿಜಕ್ಕೂ ಗ್ರೇಟ್. ಆತ್ಮೀಯರೇ, ಇದು ಸುಮಾರು ಹತ್ತೊಂಬತ್ತು ವರ್ಷದ ಹಿಂದಿನ ಕತೆ. ಆಗ ಸ್ನೇಹ ತಮಿಳಿನ ಸೀರಿಯಲ್ ಒಂದರಲ್ಲಿ ನಟನೆ ಮಾಡ್ತಾ ಇದ್ರು. ಆ ಸೀರಿಯಲ್ ಆ ಕಾಲಕ್ಕೆ ಸಿಕ್ಕಾಪಟ್ಟೆ ಹಿಟ್ಟಾಗಿತ್ತು. ಈ ಧಾರಾವಾಹಿ ಪ್ರಸಾರವಾಗಿದ್ದಾಗಲೇ ಇವರ ಮದುವೆ ಆಗಿದ್ದು. ಆತ್ಮೀಯರೇ, ಸ್ನೇಹ ಅಭಿನಯಿಸ್ತಾ ಇದ್ದ ತಮಿಳು ಧಾರಾವಾಹಿಯನ್ನ ಇವರ ಅತ್ತೆ ಅಂದ್ರೆ ಗಂಡನ ತಾಯಿ ತುಂಬಾ ನೋಡ್ತಾ ಇದ್ರಂತೆ. ಒಂದೇ ಒಂದು ದಿನವೂ ಬಿಡದೆ ಸೀರಿಯಲ್ ನೋಡ್ತಾ ಇದ್ರು. ಒಳ್ಳೆ ಕೆಲಸದಲ್ಲಿದ್ದ ಮಗನಿಗೆ ರಜೆ ಇದ್ದಾಗಲೆಲ್ಲ ತಾಯಿ ಜೊತೆ ಧಾರಾವಾಹಿ ನೋಡ್ತಾ ಇದ್ರು. ಅಮ್ಮನ ಜೊತೆ ಸೀರಿಯಲ್ ನೋಡಿ ನೋಡಿ ಅವರಿಗೂ ಸೀರಿಯಲ್ ಹುಚ್ಚು ಶುರುವಾಗಿತ್ತು. ಇದೇ ಟೈಮ್ನಲ್ಲಿ ಮಗನಿಗೆ ಮದುವೆ ಮಾಡಬೇಕು ಅಂತ ಹೆತ್ತವರು ಹಠ ಮಾಡೋದಕ್ಕೆ ಶುರು ಮಾಡ್ತಾರೆ. ಹತ್ತಾರು ಫೋಟೋ ತೋರಿಸಿದ್ದಾಯ್ತು, ಒಂದಿಷ್ಟು ಹುಡುಗಿರನ್ನ ನೋಡಿದ್ದು ಆಯ್ತು. ಆದ್ರೆ ಯಾವ ಹುಡುಗಿನೂ ಇಷ್ಟ ಆಗಿರೋದಿಲ್ಲ. ಅಮ್ಮನ ಕಾಟದಿಂದ ಹೇಗೆ ತಪ್ಪಿಸ್ಕೊಳ್ಬೇಕು ಅನ್ನೋದೇ ಮಗನಿಗೆ ಗೊತ್ತಾಗದಂತಾಯ್ತು. ಹೀಗೆ ಒಂದು ದಿನ ಸೀರಿಯಲ್ ನೋಡ್ತಾ ಇದ್ದಾಗ ಮತ್ತೆ ಮದುವೆ ವಿಷಯ ಪ್ರಸ್ತಾಪ ಆಗುತ್ತೆ. ಆಗ ಈ ಸೀರಿಯಲ್ನಲ್ಲಿದ್ದಾರಲ್ಲ ಈ ನಟಿಯಂತಿದ್ರೆ ಹುಡುಗಿಯನ್ನ ಮದುವೆ ಆಗ್ತೀರಾ ಅಂತಾರಂತೆ. ಅಷ್ಟೇ, ಅದೊಂದು ಮಾತೇ ಫೈನಲ್ ಆಗಿ ಹೋಯ್ತು. ಆತ್ಮೀಯರೇ, ನಟಿ ಸ್ನೇಹಾರನ್ನ ನೋಡಿ ಯಾವಾಗ ಮಗ ಇವಳೇ ನನ್ನ ಹೆಂಡತಿ ಆದ್ರೆ ಚೆನ್ನಾಗಿರುತ್ತೆ ಅನ್ನೋ ತಾಯಿ ಮನಸ್ಸಲ್ಲೂ ಒಂದಿಷ್ಟು ಆಸೆ ಚಿಗುರುತ್ತೆ.
ಹಿಂದೆಲ್ಲ ಹೇಗಿತ್ತು ಅಂದ್ರೆ ಸೀರಿಯಲ್ ಮುಗಿಯೋ ಕೊನೆಯಲ್ಲಿ ಅಡ್ರೆಸ್ ಜೊತೆಗೆ ಫೋನ್ ನಂಬರ್ ಹಾಕ್ತಾ ಇದ್ರು. ಆ ನಂಬರ್ ಕಲೆಕ್ಟ್ ಮಾಡಿಕೊಂಡು ಫೋನ್ ಮಾಡ್ತಾರೆ. ಸ್ನೇಹ ಅವರ ನಂಬರ್ ಬೇಕು ಅಂತಾನೂ ಕೇಳ್ತಾರೆ. ಆದರೆ ಯಾರೋ ಅಪರಿಚಿತರು ಕರೆ ಮಾಡಿದ ಕೂಡಲೇ ಒಬ್ಬ ಹೆಣ್ಮಗಳ ಅಡ್ರೆಸ್ ಕೊಡೋದಿಕ್ಕೆ ಆಗುತ್ತಾ ಹೇಳಿ? ಹೀಗಾಗಿ ಅವರ ತಂದೆಯ ಫೋನ್ ನಂಬರ್ ಜೊತೆ ಅಡ್ರೆಸ್ ಕೊಡ್ತಾರೆ. ಇಲ್ಲಿಂದಲೇ ಎರಡು ಮನೆಗಳ ಮಧ್ಯೆ ಮಾತುಕತೆ ಶುರುವಾಗಿದೆ. ಸ್ನೇಹ ಹೆತ್ತವರ ನಂಬರ್ ಸಿಗ್ತಾ ಇದ್ದಂತೆ ಅಲ್ಲಿಗೆ ಸುಮ್ಮನಾಗ್ಲಿಲ್ಲ. ಅವರ ಹೆತ್ತವರಿಗೂ ಫೋನ್ ಮಾಡ್ತಾರೆ. ಮೊದಲು ತಮ್ಮ ಬಗ್ಗೆ ಎಲ್ಲವನ್ನ ಹೇಳ್ಕೊಂಡು, ನಿಮ್ಮ ಮಗಳು ಅಂದ್ರೆ ನಮ್ಮ ಮಗನಿಗೆ ಸಿಕ್ಕಾಪಟ್ಟೆ ಇಷ್ಟ, ನಮ್ಮನೆಯಲ್ಲೂ ಅನುಕೂಲವಾಗಿದ್ದೇವೆ, ನಿಮ್ಮ ಮಗಳನ್ನ ನಮ್ಮನೆ ಮಗಳಂತೆ ನೋಡ್ಕೊಳ್ತೀವಿ ಅಂತಾರೆ. ಆದ್ರೆ ಸ್ನೇಹ ತಂದೆ ಒಮ್ಮೆಲೆ ಮದುವೆ ಅಂದ್ರೆ ಒಪ್ಕೊಳ್ಳೋದು ಹೇಗೆ ಹೇಳಿ? ಗುರುತು ಪರಿಚಯ ಇಲ್ಲ, ಸೀರಿಯಲ್ ನೋಡಿ ಮಗಳನ್ನ ಕೊಡಿ ಅಂತ ಕಾಲ್ ಬೇರೆ ಮಾಡಿದ್ದಾರೆ. ಅದರಲ್ಲೂ ಸ್ನೇಹ ಹೆತ್ತವರು ಕನ್ನಡಿಗರು, ಅವರು ತಮಿಳಿಗರು. ಹೀಗಾಗಿ ಸಂಬಂಧ ಹೊಂದಿಕೆ ಆಗುತ್ತಾ ಅಂತ ತುಂಬಾನೇ ಯೋಚನೆ ಮಾಡ್ತಾರೆ. ಕೊನೆಗೆ ಒಂದೊಳ್ಳೆ ಫ್ಯಾಮಿಲಿ ಅಂತ ಗೊತ್ತಾದ ಮೇಲೆ ಮದುವೆ ಮಾಡೋದಕ್ಕೆ ಒಪ್ಕೋತಾರೆ. ಆದ್ರೆ ಸ್ನೇಹಾಗೆ ಆಗಿನ್ನೂ ಚಿಕ್ಕ ವಯಸ್ಸು, ಹೀಗಾಗಿ ಮನೆಯವರೆಲ್ಲ ಸೇರಿ ಒಪ್ಪಿಸ್ತಾರೆ. ಅದರಲ್ಲೂ ಹುಡುಗ ಬೇರೆ ಮೊದಲೇ ಸುಂದರವಾಗಿದ್ರು. ಹೀಗಾಗಿ ಸ್ನೇಹ ಕೂಡ ತುಂಬು ಮನಸ್ಸಿನಿಂದ ಒಪ್ಕೊಂಡು ಮದುವೆ ಆಗ್ತಾರೆ. ಆತ್ಮೀಯರೇ, ನಟಿ ಸ್ನೇಹ ಸಂಸಾರಕ್ಕೆ ಈಗ ಹತ್ತೊಂಬತ್ತು ವರ್ಷ ತುಂಬಿದೆ. ಸೀರಿಯಲ್ ನೋಡಿ ಮೆಚ್ಕೊಂಡವರಿಗೆ ಇಬ್ರು ಮುದ್ದಾದ ಮಕ್ಕಳಿದ್ದಾರೆ. ಮದುವೆ ಹೇಗ್ ಆದ್ವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಹೇಗ್ ಬದುಕ್ತಿದೀವಿ ಅನ್ನೋದು ಇಂಪಾರ್ಟೆಂಟ್. ಈ ಗುಟ್ಟನ್ನ ನಟಿ ಸ್ನೇಹ ತುಂಬಾನೇ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ನನಗೆ ಆ ಕಾಲದಲ್ಲಿ ಹೇಗೆ ಮದುವೆ ಅನ್ನೋದು ಬೇಕಿಲ್ಲ, ಆದರೆ ಈಗ ಹೇಗೆ ಬದುಕ್ತಿದ್ದೀನಿ ಅನ್ನೋದು ಮುಖ್ಯ ಆಗುತ್ತೆ. ಸೀರಿಯಲ್ ನೋಡಿ ಮೆಚ್ಕೊಂಡಾದ್ರೂ ನನ್ನನ್ನು ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸ್ತಾರೆ. ಬಹುಶಃ ಹೆತ್ತವರೇ ಹುಡುಕಿದ್ರು ಇಂಥ ಒಳ್ಳೆ ಗಂಡ ಸಿಕ್ತಿದ್ರೋ ಇಲ್ವೋ ಗೊತ್ತಿಲ್ಲ ಅಂತ ಸ್ವತಃ ಸ್ನೇಹ ಅವರೇ ಹೇಳ್ಕೊಂಡಿದ್ದಾರೆ. ಅಲ್ಲೇ ಗೊತ್ತಾಗುತ್ತೆ ಸ್ನೇಹ ಸಂಸಾರ ಅದೆಷ್ಟು ಅನ್ಯೋನ್ಯವಾಗಿದೆ ಅನ್ನೋದು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.